ಮೊದಲಿಗೆ ನಾವು ಈ ಸ್ಕೂಲಿಗೆ ಏಯ್ತಿಂದ ಬಂದಾಗ ನಾವು ಇಂಗ್ಲೀಷ್ ಮೀಡಿಯಮಲ್ಲೇ ಸೇರ್ಕೊಂಡಿದ್ದು. ಆವಾಗ ನಮಗೆ first Latha ma'am class teacher ಆಗಿದ್ದರು. ಆಗ ನಮಗೆ ಈ ಸ್ಕೂಲಲ್ಲಿ ಏನು ಯಾವ ಥರ ಇರಬೇಕು, ಏನೇನು ಮಾಡಬೇಕು ಅಂತ ಎಲ್ಲ JC sir ಹೇಳ್ಕೊಟ್ಟಿದ್ದು. ಮತ್ತು ನಮಗೆ ಲತಾ ಟೀಚರ್ ಎಲ್ಲದನ್ನು ಯಾವ ಥರ ಚಾಲೆಂಜಾಗಿ ತಗೋಬೇಕು, ಯಾವ ಥರ ಇರಬೇಕು ಅನ್ನೋದನ್ನೆಲ್ಲ ಹೇಳ್ಕೊಡ್ತಾ ಹೋದರು. ಎಲ್ಲ ಟೀಚರ್ಸು ಎಲ್ಲ ಸಪೋರ್ಟಿವ್ ಆಗಿದ್ದರು. ಮತ್ತು ನಾವು ನೈನ್ತಿಗೆ ಬಂದಾಗ ನಾವು ತುಂಬ ಎಂಜಾಯ್ ಮಾಡಿದ್ವಿ. ನೆಕ್ಸ್ಟ್ ನಾವು 10th B ಅವರಿಗೆ ಸೆಂಡ್ ಆಫ್ ಮಾಡ್ಬೇಕಾದ್ರೆ ತುಂಬ ಖುಷಿಯಾಗಿದ್ವಿ. ಯಾಕೋ ಇವಾಗ ಎಲ್ಲರೂ ಸೆಂಡ್ ಆಫ್ ಮಾಡ್ತಿರೋದು ನೋಡಿ ತುಂಬ ದುಃಖ ಆಗ್ತೈತೆ. ನೆಕ್ಸ್ಟು ನಾವಿವಾಗ 10th ಬಿಗೆ ಬಂದಾಗ ನಮಗೆ LG sir class teacher ಆಗಿದ್ದರು. ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ನಿಂತರು. ನಾವೇನು ಇವಾಗ ಕೇಳಿದ್ರು ಎಲ್ಲದಕ್ಕೂ ಎಸ್ ಎಸ್ ಅಂದರು. ಮತ್ತು ನಾವು ಟೂರ್ಗೆ ಹೋಗ್ಬೇಕು ಅಂತ ಅಂದ್ರೂ ತುಂಬ ಸಪೋರ್ಟಿವ್ ಆಗಿ ನಿಂತರು. ನಮಗೆಲ್ಲದನ್ನು ವ್ಯವಸ್ಥೆ ಮಾಡಿಕೊಟ್ರು. ಮತ್ತು ನಾವು ಏನು ಕೇಳಿದ್ದಕ್ಕೂ ಇಲ್ಲ ಅಂದಿಲ್ಲ ಸರು. ನಾವು ಅದಕ್ಕೆ ಅವ್ರು ಏನು ಹೇಳಿದ್ರು ಸಹ ನಾವು ತುಂಬ ಅವ್ರ ರಿಸಲ್ಟ್ ಕೇಳ್ತಿದ್ದಾರೆ, ನಾವು ತುಂಬ ಒಳ್ಳೆ ರಿಸಲ್ಟ್ನ ತಗೊಂಡ್ ಕೊಡ್ತೀವಿ ಅಂತ ಹೇಳ್ತಾ ನನ್ನ ಈ ಪುಟ್ಟ ಭಾಷಣ.
ಉತ್ಸಾಹದ ಶುಭಾಶಯಗಳು. ಏಯ್ತಿಗೆ ಬಂದಾಗ ನನಗೆ ಮಂಜುಳಾ ಮ್ಯಾಮ್ ಅಡ್ಮಿಷನ್ ಮಾಡ್ಕೊಂಡ್ರು. ಏಯ್ತಲ್ಲಿ ಲತಾ ಮ್ಯಾಮ್ ಕ್ಲಾಸ್ ಟೀಚರ್ ಆಗಿದ್ರು. ಬಟ್ ಅವರು ನೋಡಿದ್ರೆ ಏನೋ ಅವ್ರು ಏನಾದರೂ ಸ್ವಲ್ಪ ಏನಾದರೂ ಹೇಳಿದ್ರೆ ಸಾಕು, ಅದು ಸರಿ ಇದ್ರೂ ಕೂಡ ತುಂಬಾನೇ ಭಯ ಆಗ್ತಿರುತ್ತೆ. ಇವಾಗಲೂ ಕೂಡ ಅವ್ರು ಏನಾದರೂ ಹೇಳಿದ್ರೆ ಅವ್ರ ಹತ್ರ ಹೋದ್ರೆ ಸಾಕು ಭಯ ಆಗುತ್ತೆ, ಏನು ಮಾತಾಡೋಕ್ಕೆ ಆಗಲ್ಲ. ನೆಕ್ಸ್ಟ್ ಉಮಾ ಮ್ಯಾಮ್ ಬಗ್ಗೆ ಮಾತಾಡಬೇಕು ಅಂದ್ರೆ ಎಲ್ಲಾನು ಹೇಳ್ತಾರೆ, ಹಂಗಲ್ಲ ಕಣ್ರೆ ಹಿಂಗೆ ಅಂತಾನೆ ಹೇಳ್ತಾರೆ. ಬರೀ ಹಂಗಲ್ಲ ಹಿಂಗೆ ಅವ್ರು ಹೇಳ್ಬೇಕಾದ್ರೆ ಎಕ್ಸ್ಪ್ರೆಷನ್ ನೋಡ್ಬೇಕು ಎಷ್ಟು ಚೆನ್ನಾಗಿರುತ್ತೆ. ಅವ್ರು ತುಂಬಾನೇ ಚೆನ್ನಾಗಿ ಪಾಠ ಮಾಡ್ತಾರೆ. ನಿಜವಾಗ್ಲೂ ಇಂಥ ಹಿಂದಿ ಟೀಚರ್ ಎಲ್ಲೂ ಸಿಗಲ್ಲ. ನಾವು ಪ್ರತಿಭಾ ಸಂಪದ ಅಂತ ಶಿರಾಕ್ ಹೋಗ್ತೀವಿ, ಇಂಥ ಹಿಂದಿ ಮಾಡೋ ಟೀಚರ್ ಇನ್ನೆಲ್ಲೂ ಸಿಗಲ್ಲ. ಸಿಕ್ಕಿದ್ದಾರೆ, ಒಳ್ಳೆ ರಿಸಲ್ಟ್ ಕೊಡ್ತೀವಿ ನಾವು ಕೂಡ. ಮುಂದೆ ನೀವೂ ಕೂಡ ಅದೇ ರೀತಿ ಒಳ್ಳೆ ರಿಸಲ್ಟ್ನ ಕೊಡ್ರಿ. ಮಂಜುಳಾ ಮ್ಯಾಮು ಚೆನ್ನಾಗೇ ಮಾಡ್ತಾರೆ. ಸಲ್ಮಾ ಮ್ಯಾಮು ತುಂಬಾನೇ ಇನ್ನೋಸೆಂಟು, ನಾವೇನೇ ಕೇಳಿದ್ರು ಕೂಡ ಹೇಳ್ಕೊಂಡ್ ಕೊಡ್ತಾರೆ. ಅವ್ರಿಗೂ ಕೂಡ ಒಂದೊಳ್ಳೆ ರಿಸಲ್ಟ್ನ ಕೊಡ್ತೀವಿ. BGM ಸರು ನಿಜವಾಗ್ಲೂ ನನಗ್ ಎಷ್ಟು ಬೈತಾರೆ ಅಂದ್ರೆ ಎಲ್ಲನ ಕಂಡ್ರೆ ಸಾಕು ಬರೀ ಬೈತಾನೆ ಇರ್ತಾರೆ, ಅದ್ ಯಾಕೆ ಅಂತ ಗೊತ್ತಿಲ್ಲ. ಮತ್ತೆ ವಿನೋದ ಮ್ಯಾಮು ಕೂಡ ತುಂಬಾನೇ ಚೆನ್ನಾಗಿ ಪಾಠ ಮಾಡ್ತಾರೆ, ಎಲ್ಲೇ ಹೋದ್ರು ಕೂಡ ಸಪೋರ್ಟಿವ್ ಆಗಿ ನಿಲ್ತಾರೆ. ಮತ್ತೆ ನಮ್ಮ HM ಸರು ಮೊದ್ಲಿಗೆ ಬಂದ್ರು, ಅವರು ಅವ್ರದೇ ರೀತಿ ಮಾಡ್ತಾ ಹೋದ್ರು. ಬಟ್ ಬರ್ತಾ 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 ಇವರಂತೂ ಚೇಂಜ್ ಆಗಲ್ಲ, ನಾನೇ ಆದ್ರೂ ಚೇಂಜ್ ಆಗ್ಲಿ ಅನ್ಬಿಟ್ಟು ಅವ್ರ ಮನ್ಸನ್ನೇ ಚೇಂಜ್ ಮಾಡ್ಕೊಂಡ್ಬಿಟ್ರು.
ಮತ್ತೆ LG ಸರು ಇದುವರೆಗೂ ಕೂಡ ನಾವು ಏನೇ ಕೇಳಿದ್ರು ಕೂಡ ಇಲ್ಲ ಅಂತ ಹೇಳಿಲ್ಲ. ನಾವು ಯಾವ್ದನ್ನೇ ಕೇಳಿದ್ರು ಕೂಡ ಆ ಮಾಡ್ತೀನಿ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ ಅಂತ ಎಲ್ಲಾನು ಕೂಡ ಸಪೋರ್ಟಿವ್ ಆಗಿ ನಿಂತಾರೆ. ಆ ಸರ್ಗೂ ಕೂಡ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. VR ಸರು ಅವರು ಕೂಡ ನಮಗ್ ತಗೊಂಡಿಲ್ಲ, ಚೆನ್ನಾಗಿ ಪಾಠ ಮಾಡ್ತಾರೆ, ಅವ್ರಿಗೂ ಕೂಡ thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಕನ್ನಡ ಮ್ಯಾಮು ಮೊದ್ಲಿಗೆ ಬಂದ್ರು, ಅವ್ರಿಗೆ ಮಾಡ್ತಿದ್ರು, ಬಟ್ ನಾವು ಕೇಳೋಕ್ಕೆ ಒಂದೊಂದು ಲೈನನ್ನು ಕೂಡ ಬಿಡ್ದಂಗೆ ಪ್ರತಿಯೊಂದು ಕೂಡ ಅರ್ಥ ಮಾಡ್ಸಿದ್ದಾರೆ. ಇಷ್ಟ ಅರ್ಥ ಮಾಡ್ಸಿದ್ದೀರಾ ಮ್ಯಾಮ್, ನಿಮಗೆ ಒಳ್ಳೆ ರಿಸಲ್ಟೇ ತಂದ್ಕೊಂಡ್ ಕೊಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ನನ್ನ ತಾಯಿನ ಕಳ್ಕೊಂಡು 3 ವರ್ಷ ಆಯ್ತು, ಬಟ್ ಇಲ್ಲಿರೋ ಎಲ್ಲಾ ಟೀಚರ್ಸು ಕೂಡ ನನಗೆ ತಾಯಿ ಸ್ಥಾನನ ತುಂಬಿದ್ದೀರಾ, ಅದಕ್ಕೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
3 ವರ್ಷದಿಂದ ಈ ಸ್ಕೂಲಲ್ಲಿ ಇದ್ದೀವಿ. ನಮ್ಮ ಟೀಚರ್ಸ್ ಎಲ್ಲರೂ ನಮ್ಮ ತಪ್ಪನ್ನ ತಿದ್ದಿ ನಮ್ಗೆ ಒಳ್ಳೆ ಒಂದು ಮಾರ್ಗನ ಹೇಳ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.